Hi friends, welcome back to Pooja Bhagath YouTube channel. ನಾನಿವತ್ತು ನಿಮಗೆ ಹೋಮ್ ಮೇಡ್ ಹರ್ಬಲ್ ಆಯಿಲ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದೊಂದು ಆಯುರ್ವೇದಿಕ್ ಆಯಿಲ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಈ ಎಣ್ಣೆನ ಫಸ್ಟ್ ಟೈಮ್ ಯೂಸ್ ಮಾಡಿ ಟ್ರೈ ಮಾಡಿ ತುಂಬ ಒಳ್ಳೆಯ ರಿಸಲ್ಟ್ನ ಕೊಟ್ಟಿತ್ತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬಾ ಬೆನಿಫಿಟ್ ಇದೆ ಈ ಎಣ್ಣೆಯಿಂದ. ಸೊ ನಿಮಗೆ ಏರ್ ಫಾಲ್ ಆಗ್ತಾ ಇದ್ದರೆ ಮತ್ತು ಕೂದಲು ಬೆಳೆದೇನೆ ಇದ್ದರೆ, ಕಪ್ಪಗಾಗಬೇಕು ಅಂದರೆ ನೀವು ಈ ಎಣ್ಣೆನ ಯೂಸ್ ಮಾಡಿ. ಮತ್ತು ಇದನ್ನು ಯಾವ ರೀತಿ ಮಾಡೋದು ಅಂತಲೂ ನಿಮಗೆ ಹೇಳ್ಕೊಡ್ತೀನಿ. ಇದನ್ನೆಲ್ಲ ಯಾವ ರೀತಿ ಮಾಡೋದು ಮತ್ತು ಏನೆಲ್ಲ ಬೇಕು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಸೊ ಇದನ್ನು ಆಲ್ಮೋಸ್ಟ್ ಮನೇಲಿ ಇರೋ ವಸ್ತುಗಳಿಂದನೇ ಮಾಡ್ಬೋದು. ಅದು ಯಾವ್ದ್ಯಾವುದು ಅಂತ ತೋರಿಸ್ತೀನಿ.
ಇದ್ದೀನಿ. ಇದು ಆಲ್ಮಂಡ್ ಆಯಿಲು, ಇದು ಕೈ ಎಣ್ಣೆ. ಸೊ ಈ ಮೂರು ಎಣ್ಣೆನೂ ಯೂಸ್ ಮಾಡಿ ಇದಿಷ್ಟನ್ನು ಹಾಕ್ತಾಯಿದ್ದೀನಿ. ಫಸ್ಟು ಅಲೋವೆರಾ, ಮತ್ತು ಇದು ಇದು ಸಣ್ಣ ಈರುಳ್ಳಿ, ಮೆಂತ್ಯ, ರೆಡ್ ಕಲರ್ ದಾಸವಾಳದ ಹೂ ಬರುತ್ತಲ್ಲ ಅದ್ರದ್ದು ಎಲೆ ಇದು, ಇದು ದಾಸವಾಳದ್ದೇ. ಮತ್ತು ಇದು ಕರ್ಬೇವಿನ ಸೊಪ್ಪು, ನೆಲ್ಲಿಕಾಯಿ, ಈ ಎಲೆ ಬಂದು ಸೀಬೆಕಾಯಿ ಇರುತ್ತಲ್ಲ ಅದ್ರದ್ದು ಎಲೆ, ಇದು ವೈಟ್ ಕಲರ್ ದಾಸವಾಳದ ಎಲೆ. ಸೊ ಇದಿಷ್ಟನ್ನು ನಾನು ಯೂಸ್ ಮಾಡಿ ಆ ಎಣ್ಣೆನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ.
ಇದಿಷ್ಟಿದ್ರೆ ಸಾಕು, ಮನೆಯಲ್ಲೇ ಹೋಮ್ ಮೇಡ್ ಹರ್ಬಲ್ ಆಯಿಲ್ನ ನೀವು ರೆಡಿ ಮಾಡ್ಕೋಬೋದು. ಸೊ ಇವಾಗ ನಾನು ನೆಲ್ಲಿಕಾಯಿನೆಲ್ಲ ಚೆಚ್ಕೊತಿದ್ದೀನಿ, ಯಾಕೆಂದರೆ ಹಾಗೆ ಹಾಕಿದ್ರೆ ಅದ್ರ ರಸ ಎಲ್ಲ ಬರೋದಿಲ್ಲ. ಮತ್ತು ನಾನು ಇದನ್ನು ಯಾವುದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಅದಕ್ಕೆ ಹಾಕಿದ್ರೆ ಅದರಲ್ಲಿ ಎಲ್ಲ ರಸ ಎಲ್ಲ ಅಲ್ಲೇ ಉಳ್ಕೊಬಿಡುತ್ತೆ. ಹಾಗಾಗಿ ನಾನೆಲ್ಲನೂ ಕಲ್ಲಲ್ಲೇ ಚಚ್ಬಿಟ್ಟು ಇಟ್ಕೊತಿದ್ದೀನಿ. ಇವಾಗ ನೆಲ್ಲಿಕಾಯಿನೆಲ್ಲ ನಾನು ಸಪ್ರೇಟ್ ಸಪ್ರೇಟ್ ಅಂದರೆ ಎರಡೆರಡು ಭಾಗ ಮಾಡಿ ಅದನ್ನು ಚಾಕುಲೂ ಕಟ್ ಮಾಡ್ಕೊತೀನಿ. ಮತ್ತು ನಾನೇನು ತೊಗೊಂಡಿದ್ದೀನಿ ಸಣ್ಣ ಈರುಳ್ಳಿ, ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಆದ್ರೂ ಅದ್ರ ರಸನ ಬಿಡಬೇಕಂದ್ರೆ ನಾವು ಕಲ್ಲಲ್ಲೇ ಅದನ್ನು ಚಚ್ಕೋಬೇಕು. ಮಿಕ್ಸಿಗೆ ಹಾಕೋದ್ರಿಂದ ಅದು ಫುಲ್ ಪುಡಿ ಪುಡಿ ಆಗಿಬಿಡುತ್ತೆ, ಅಂದರೆ ಫುಲ್ಲು ಸಾಫ್ಟ್ ಆಗಿಬಿಡುತ್ತೆ. ಆವಾಗ ಅದ್ರದ್ದು ಏನು ಅಂಶ ಇರುತ್ತೆ ಅದೆಲ್ಲ ನಮಗೆ ಸಿಗೋದಿಲ್ಲ. ನಾವು ಕಲ್ಲಲ್ಲಿ ಚಚ್ಕೊಂಡ್ರೆ ನೀಟಾಗಿ ರಸ ಎಲ್ಲ ಇರುತ್ತೆ. ಹಾಗಾಗಿ ನಾನು ಕಲ್ಲಲ್ಲೇ ಅದನ್ನೆಲ್ಲ ಸಣ್ಣ ಸಣ್ಣಗೆ ಮಾಡ್ಕೋತಿದ್ದೀನಿ. ಇವಾಗ ನಾನು ಎಲೆಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊತಿದ್ದೀನಿ. ಯಾಕೆಂದರೆ ಕಟ್ ಮಾಡಿದ್ರೇ ಅದ್ರದ್ದು ಜೆಲ್ ಏನಿರುತ್ತೆ ಅದು ಬರೋದು ಈಚೆಗೆ. ಸೊ ಹಾಗಾಗಿ ಎಲ್ಲನೂ ಕಟ್ ಮಾಡ್ಕೋಬೇಕು. ಹಾಗೆ ಹಾಕಿದ್ರೆ ಅದಷ್ಟು ಫುಲ್ ಅದ್ರದ್ದು ಜೆಲ್ ಈಚೆಗೆ ಬರೋದಿಲ್ಲ. ಮತ್ತು ಇವಾಗ ನಾನು ನೆಲ್ಲಿಕಾಯಿ ಮತ್ತು ಈರುಳ್ಳಿ ಎಲ್ಲನೂ, ಅಂದರೆ ದಪ್ಪ ಈರುಳ್ಳಿನ ಆಗಲೇ ಚೆಚ್ಚಿದೆ. ಇದೊಂದು ಸ್ವಲ್ಪ ಸಣ್ಣ ಈರುಳ್ಳಿ ಆಗಿತ್ತು, ಅದಕ್ಕೆ ಇದನ್ನು ಚಾಕುಲೇ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಕಟ್ ಮಾಡಾದಮೇಲೆ ನಾನು ಏನೆಲ್ಲ ಇಟ್ಕೊಂಡಿದ್ದೆ, ಆಯಿಲ್ ಮಾಡೋದಕ್ಕೆ ಅಂತ ಅದನ್ನೆಲ್ಲನೂ ಕಟ್ ಮಾಡಿ ಹಿಡ್ಕೊತಾ ಇದ್ದೀನಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಆಯಿಲ್ ಮಾಡ್ಕೋತಾರೆ, ಬಟ್ ನಾನು ಆಯಿಲ್ಗೆ ಇದಿಷ್ಟು ಮಾತ್ರ ಯೂಸ್ ಮಾಡೋದು. ಇದರಲ್ಲಿ ನಿಮಗೆ ನೆಲ್ಲಿಕಾಯಿ ಬಂದು ಕೂದಲು ಕಪ್ಪಗಾಗೋದಕ್ಕೆ ಅದನ್ನು ಯೂಸ್ ಮಾಡ್ತಾರೆ. ಇನ್ನು ದಾಸವಾಳದ ಎಲೆ, ಹೂವು ಅದೆಲ್ಲ ಬಂದು ಕೂದಲು ಸಾಫ್ಟ್ ಆಗೋದಕ್ಕೆ ಯೂಸ್ ಮಾಡೋದು. ಅಲೋವೆರಾನೂ ಅಷ್ಟೇ. ಮತ್ತು ನಾನು ನಿಮಗೆ ಇಲ್ಲಿ ಸೀಬೆಕಾಯ್ದು ಎಲೆ ತೋರಿಸಿದ್ದೀನಿ, ಅದು ಅಷ್ಟೇ ಕೂದಲು ಕಪ್ಪಗಾಗೋದಕ್ಕೆ ಅದನ್ನು ಯೂಸ್ ಮಾಡೋದು. ಜೊತೆಗೆ ನಾನು ಮೆಂತ್ಯ ಕಾಳು ತೊಗೊಂಡಿದ್ದೀನಿ, ಅದು ಡ್ಯಾಂಡ್ರಫ್ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ ಅಂತ ಹೇಳಿ ಅದನ್ನು ಹಾಕ್ಕೊಂಡಿರೋದು. ಕರ್ಬೇವಿನ ಸೊಪ್ಪೆಲ್ಲ ಕೂದಲು ಕಪ್ಪಗಾಗೋದಕ್ಕೇ ಅದನ್ನು ಯೂಸ್ ಮಾಡೋದು. ಸೊ ನಾನು ಇದಿಷ್ಟನ್ನು ಯೂಸ್ ಮಾಡಿ ಎಣ್ಣೆನ ಪ್ರಿಪೇರ್ ಮಾಡ್ಕೊತಿದ್ದೀನಿ. ಇದ್ರ ಜೊತೆಗೆ ಕೊಬ್ಬರಿ ಎಣ್ಣೆ ಮತ್ತು ಆಲ್ಮಂಡ್ ಆಯಿಲು, ಕೈ ಎಣ್ಣೆ ಇದಿಷ್ಟು ಯೂಸ್ ಮಾಡ್ತಿರೋದು. ಯಾಕೆಂದರೆ ಆಲ್ಮಂಡ್ ಆಯಿಲಲ್ಲಿ ಬಾದಾಮಿ ಇರುತ್ತೆ, ವಿಟಮಿನ್ ಇ ಇರುತ್ತೆ. ಸೊ ಅದಿರೋದ್ರಿಂದ ನಮ್ಮ ಕೂದಲು ಶೈನಿಂಗ್ ಬರುತ್ತೆ. ಸೊ ಹಾಗಾಗಿ ನಾನು ಅದನ್ನು ತೊಗೊಂಡಿರೋದು. ಇದಿಷ್ಟನ್ನು ಹಾಕಿ ಈ ಥರ ಎಲ್ಲನೂ ಕಟ್ ಮಾಡಿಕೊಂಡು ಇಟ್ಕೊಂಡು ಅದನ್ನು ನಾನು ಒಣಗಿಸಿಲ್ಲ. ಯಾಕೆಂದರೆ ಒಣಗಿಸಿದ್ರೆ ಅದ್ರ ಒಳಗಡೆ ಏನು ಅಂಶ ಇರುತ್ತೆ ಅದೆಲ್ಲ ಒಣಗೋಗ್ಬಿಟ್ರೆ ಅದ್ರದ್ದು ಏನು ಅಂಶವೂ ಇರೋಲ್ಲ, ಸತ್ವನೂ ಇರೋಲ್ಲ. ಹಾಗಾಗಿ ನಾನು ಅದನ್ನು ಯಾವುದನ್ನು ಎಲೆ ಆಗಲಿ ಹೂವಾಗಲಿ ಮತ್ತು ಈರುಳ್ಳಿ ಆಗಲಿ ಏನೂ ಒಣಗಿಸಿಲ್ಲ. ಅದನ್ನು ಹಾಗೇ ಮಾಮೂಲಿ ಗಿಡದಿಂದ ಕಿತ್ತು ತೊಳೆದಿದ್ದೀನಿ. ತೊಳೆದು ಅದನ್ನು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಅದಾದಮೇಲೆ ಈ ಥರ ಎಲ್ಲನೂ ಕಟ್ ಮಾಡಿ ಇಟ್ಕೊತಿದ್ದೀನಿ. ಖಾಲಿ ಪಾತ್ರೆಗೆ ಒಂಚೂರು ನೀರಿಲ್ಲದೆ ಇರೋ ಪಾತ್ರೆನ ತೊಗೊಂಡು ಅದನ್ನು ಕಾಯಿಸ್ಬೇಕು. ಸ್ವಲ್ಪ ಕಾಯಿಸಾದ್ಮೇಲೆ ನಾನು ಏನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದನ್ನು ಹಾಕೋದೇನಕ್ಕೆ ಅಂದರೆ ಹಸಿ ಸ್ಮೆಲ್ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಸೊ ಅಲ್ಲಿ ಅದನ್ನು ಸ್ವಲ್ಪ ಫ್ರೈ ಥರ ಆದರೆ, ಅಂದರೆ ಡ್ರೈ ಫ್ರೈ ಥರ ಆದರೆ ಅದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ಈ ಥರ ಮಾಡ್ಕೊತಾ ಇದ್ದೀನಿ.
ಆಯಿಲ್ ಹಾಕಿರಲ್ವಲ್ಲ, ಸೊ ಹಾಗಾಗಿ ಅದು ಸ್ವಲ್ಪ ಬಿಸಿ ಆಗೋ ಮಟ್ಟಿಗೆ ಹುರ್ಕೋಬೇಕು. ಏಕೆಂದರೆ ನಾವು ಜಾಸ್ತಿ ಹುರಿತಾ ಹೋದಷ್ಟು ಕೆಳಗಡೆ ಸೀಕೋಗ್ಬಿಡುತ್ತೆ, ನಾವು ಹಾಕಿರೋದಷ್ಟೂ ವೇಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಮಾತ್ರ ಬಿಸಿ ಆಗೋ ಮಟ್ಟಿಗೆ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ನಾವು ಫಸ್ಟು ಹಾಕಬೇಕಿದ್ದಿದ್ದು ಆಲ್ಮಂಡ್ ಆಯಿಲ್ ಹಾಕಿದ್ದೀನಿ ನಾನು. ಏಕೆಂದರೆ ಆಲ್ಮಂಡ್ ಆಯಿಲು ಜಾಸ್ತಿ ವಿಟಮಿನ್ ಇ ಇದು ಬಾದಾಮಿ ಎಣ್ಣೆ ಅಲ್ವಾ, ಸೊ ಅದು ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಅದಕ್ಕೋಸ್ಕರ ಅದನ್ನೇ ಫಸ್ಟ್ ಹಾಕಿದ್ದೀನಿ. ಸೊ ಪಾತ್ರೆ ಬಿಸಿ ಇದ್ದಾಗಲೇ ಇದನ್ನು ಹಾಕಬೇಕು. ಅದ್ರ ಜೊತೆಗೆ ನಾನು ಪ್ಯಾರಾಚೂಟ್ ಆಯಿಲ್ ತೊಗೊಂಡಿದ್ದೀನಿ. ನೀವು ಮನೇಲೇ ಯಾವುದಾದ್ರೂ ಎಣ್ಣೆ ಅಂದರೆ ಮನೇಲೇ ಮಾಡ್ಕೊಂಡಿರ್ತಾರಲ್ಲ ಕೊಬ್ಬರಿಯಿಂದ, ಆ ಎಣ್ಣೆನಾದರೂ ಹಾಕ್ಬೋದು, ಈ ಎಣ್ಣೆನಾದರೂ ಹಾಕ್ಬೋದು. ಇದ್ರ ಜೊತೆಗೆ ನನಗೆ ಎಷ್ಟು ಬೇಕು ಕೈ ಎಣ್ಣೆ ಅಷ್ಟನ್ನು ಹಾಕೋಬೋದು. ನಿಮಗೆ ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಬರೀ ಕೊಬ್ಬರಿ ಎಣ್ಣೆನೇ ಸಾಕು ಅಂದರೆ ಕೊಬ್ಬರಿ ಎಣ್ಣೆನೇ ಹಾಕೋಬೋದು. ಎಣ್ಣೆ ಹಾಕ್ತಾ ಹಾಕ್ತಾ ಈ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು ಮತ್ತು ಕೈ ಆಡ್ತಾನೆ ಇರಬೇಕು. ಇವಾಗ ನಾನು ಕೈ ಎಣ್ಣೆನ ಹಾಕೊತಿದ್ದೀನಿ. ನನ್ನ ಕೈ ಎಣ್ಣೆ ಅದರಲ್ಲಿರೋ ಅಷ್ಟೂ ಹಾಕಿಲ್ಲ, ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದೀನಿ.
ಕೈ ಎಣ್ಣೆನ ಹಾಕೋದ್ರಿಂದ ಬೇಗ ಎಣ್ಣೆ ಗಟ್ಟಿ ಆಗುತ್ತೆ, ಅಂದರೆ ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಹಾಕ್ಕೊಳ್ಳಿಲ್ಲ, ನಾನು ಕೊಬ್ಬರಿ ಎಣ್ಣೆ ಅಷ್ಟೇ ಈ ಥರ ಮಾಡ್ಕೊಳ್ಳೋದು. ಕೈ ಎಣ್ಣೆನ ಮಾಮೂಲಿ ಹಾಕಬೇಕಿದ್ರೇ ಕಾಯಿಸ್ಬಿಟ್ಟೇ ತಲೆಗೆ ಹಾಕೋದು ನಾನು. ಇವಾಗ ಅದು ಕುದಿ ಬರುತ್ತೆ, ಕುದಿ ಬಂದಮೇಲೆ ಕೆಳಗಡೆ ಚೆಲ್ಕೊಬಿಡುತ್ತೆ. ಯಾಕೆಂದರೆ ನಾನು ಆಯಿಲ್ ಹಾಕ್ಕೊಂಡಿದ್ದೀನಲ್ಲ, ಆಲ್ಮಂಡ್ ಆಯಿಲು, ಹಾಗಾಗಿ ಅದು ಉಬ್ಬರುತ್ತೆ. ಸೊ ಹಾಗಾಗಿ ಈ ಥರ ತಟ್ಟೆನ ಹಿಡ್ಕೊಂಡು ಅದ್ರ ಮೇಲೆ ಪಾತ್ರೆನ ಇಟ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಉರಿನ ಜಾಸ್ತಿ ಕೊಡಬಾರ್ದು ಗ್ಯಾಸ್ದು, ಕಡಿಮೆ ಕೊಟ್ಬಿಟ್ಟು ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾಯಿದ್ರಷ್ಟು ಅದನ್ನು ಕೈ ಆಡ್ತಾ ಇದ್ದಷ್ಟು ಅದ್ರದ್ದು ಏನು ಫ್ಲೇವರ್ಸ್ ಇರುತ್ತೆ ಎಲೆದು ಹೂದು ಎಲ್ಲ ಅದು ನಿಧಾನಕ್ಕೆ ಬಿಡ್ತಾ ಹೋಗುತ್ತೆ. ಜಾಸ್ತಿ ಕುದಿಸ್ತಾ ಇರಬಾರ್ದು, ಯಾಕೆಂದರೆ ಜಾಸ್ತಿ ಕುದಿಸಿದಷ್ಟು ಅದು ಏನು ಹಾಕಿರ್ತೀವಿ ನಾವು ಎಲೆ ಎಲ್ಲ ಅದೆಲ್ಲ ಸೀದೋಗ್ಬಿಡುತ್ತೆ. ಸೀದೋಗ್ಬಿಟ್ರೆ ಅದರಲ್ಲಿ ಏನೂ ಸತ್ವ ಅನ್ನೋದಿರಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಕಲರ್ ಬರೋ ತನಕ ನಾವು ಅದನ್ನು ಬೇಯಿಸಬೇಕು, ಎಣ್ಣೆನ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾಗಲೇ ಅದ್ರದ್ದು ಏನು ಫ್ಲೇವರ್ ಇರುತ್ತೆ ಅದೆಲ್ಲ ನೀಟಾಗಿ ಎಣ್ಣೆಗೆ ಬರುತ್ತೆ. ಬೇಯ್ತಾ ಬೇಯ್ತಾ ಎಣ್ಣೆ ಕಲರೇ ಚೇಂಜ್ ಆಗಿಬಿಡುತ್ತೆ. ನಾವು ಜಾಸ್ತಿ ಎಲೆ ಎಲ್ಲ ಹಾಕಿದರೆ ಗ್ರೀನ್ ಕಲರಲ್ಲಿ ಬರುತ್ತೆ, ಹೂವು ಜಾಸ್ತಿ ಹಾಕಿದರೆ ರೆಡ್ ಕಲರಲ್ಲಿ ಬರುತ್ತೆ ಸ್ವಲ್ಪ. ನಾನು ಜಾಸ್ತಿ ಎಲೆಗಳನ್ನೆಲ್ಲ ಹಾಕಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಗ್ರೀನಾಗಿ ಬಂದಿದೆ ನೋಡಿ. ಈಗ ಕುದ್ದಿದ್ದಾದಮೇಲೆ ತಣ್ಣಗಾಗಿದೆ ಎಣ್ಣೆ. ತಣ್ಣಗಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು, ಒಂಥರ ಗ್ರೀನಾಗಿ ಬಂದಿದೆ. ಸ್ಮೆಲ್ ಕೂಡ ಚೆನ್ನಾಗಿತ್ತು ಒಂಥರ. ಇದನ್ನೆಲ್ಲ ಹಾಕಿದ್ರೆ ಹಸಿ ಹಸಿ ಸ್ಮೆಲ್ಲು ಆ ಥರ ಬಂದಿರಲಿಲ್ಲ, ಸ್ವಲ್ಪ ತುಂಬ ಚೆನ್ನಾಗಿ ಫ್ಲೇವರಾಗಿ ಬಂದಿತ್ತು. ಇವಾಗ ತಣ್ಣಗಾದಮೇಲೆ ನಾನು ಬಾಟಲ್ಗೆ ಹಾಕ್ತಾಯಿದ್ದೀನಿ. ನಾನೇನು ಸೋಸೋದಕ್ಕೆ ತಗೊಳ್ಳಿಲ್ಲ, ಯಾಕೆಂದರೆ ಎಲ್ಲ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೆ, ಹಾಗಾಗಿ ಎಣ್ಣೆ ಸಪ್ರೇಟ್ ಬರ್ತಿತ್ತು. ಅದೆಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ ಎಲೆ ಎಲ್ಲ, ಅದೆಲ್ಲ ಹಿಂದೆ ಇದೆ. ಹಾಗಾಗಿ ನಾನು ಯಾವುದೇ ಥರ ಬಟ್ಟೆನ ಯೂಸ್ ಮಾಡಿ ಸೋಸ್ಕೊತ ಇಲ್ಲ. ಕೆಲವರು ಜ ಮಿಕ್ಸಿ ಜಾರ್ಗೆಲ್ಲ ಹಾಕ್ಬಿಟ್ಟು ಹಾಕಿದಾಗ ಅವ್ರಿಗೆ ಬಟ್ಟೆ ಬೇಕೇ ಬೇಕು ಸೋಸ್ಕೊಳ್ಳೋದಕ್ಕೆ. ಎಲ್ಲನೂ ಸೋಸ್ಕೊಂಡ್ರೆ ಈ ಥರ ನೀಟಾಗಿ ಬರುತ್ತೆ ಎಣ್ಣೆ. ಮತ್ತು ನೀವು ಇದು ಬಿಟ್ಟು ಬೇರೆ ಐಟಮ್ಸ್ನ ಹಾಕ್ಕೊಂಡು ಆಯಿಲ್ ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು. ಬಟ್ ನಾನು ಯಾವಾಗಲೂ ಮಾಡ್ಕೊಳ್ಳೋದು ಇದಿಷ್ಟನ್ನು ಮಾತ್ರ ಹಾಕಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ಇರುತ್ತೆ, ಅದನ್ನು ಆನ್ ಮಾಡಿದ್ರೆ ನಾನು ಏನು ವೀಡಿಯೋಸ್ ಹಾಕ್ತೀನಿ ಅದೆಲ್ಲ ನಿಮಗೂ ಬೇಗ ಅಪ್ಡೇಟ್ ಆಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.